ಹಾಯ್, ಹಲೋ, ನಮಸ್ಕಾರ. ಲಯ ಸಂಗೀತ ಲೋಕ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮೆಲ್ಲರ ಪ್ರೀತಿಯ ಮುದ್ದು ಚಿಕ್ಕಯ್ಯ, ಅಂದರೆ ಚಿಕ್ಕಪ್ಪ ಸನದಿ. ಸ್ನೇಹಿತರೆ, ನಾನು ಕಳೆದ ವಿಡಿಯೋದಲ್ಲಿ music production course ನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ, ಯಾಕಂದರೆ ಹೊಸ ರೀತಿಯಾಗಿ ಮಾಡ್ತಾ ಇದ್ದೀನಿ ಅಂತ. ನಿನ್ನೆ ಸಂಜೆ ಒಬ್ಬರು ಸ್ನೇಹಿತರು ನನಗೆ ಫೋನ್ ಮಾಡಿ, ಇಲ್ಲ ನೀವು ಮೆಂಬರ್ಶಿಪ್ ಮುಖಾಂತರ music production course ಮಾಡ್ತಾ ಇದ್ದೀರಾ, ಅದರೆಲ್ಲ ಏನೆಲ್ಲ ಹೇಳ್ಕೊಡ್ತೀರಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಧನ್ಯವಾದಗಳು ಸರ್, ನೀವು ಕೇಳಿದ್ದಕ್ಕೆ ಬಹಳ ಖುಷಿ ಆಯಿತು. ಯಾಕಂದರೆ ನಾನು ಏನು ಮಾಡ್ತೀನಿ ಅನ್ನೋದು ವೀಕ್ಷಕರಿಗೂ ಕೂಡ ಗೊತ್ತಾಗಬೇಕು ಅನ್ನೋದು ನಿಮ್ಮ ಉದ್ದೇಶ ಸರಿಯಾಗಿರುತ್ತೆ. ನಾನು ಈ music production course ಲ್ಲಿ ನಾನು ಏನೆಲ್ಲ ನಿಮಗೆ ಹೇಳ್ಕೊಡ್ತಾ ಇದ್ದೇನೆ ಅನ್ನೋದನ್ನು ಬೇಸಿಕ್ಕಾಗಿ ಸುಮ್ಮನೆ ಒಂದು ಇನ್ಫಾರ್ಮೇಷನನ್ನು, ಇಂಟ್ರೊಡಕ್ಷನ್ ಅಂತೀವಲ್ಲ, ಆ ರೀತಿ ಒಂದು ಸೀರೀಸನ್ನು ಈಗ ಇವತ್ತು ನಾನು ಮಾಡ್ತಾ ಇದ್ದೀನಿ. ಇದರಲ್ಲಿ ನಾನು ಏನೆಲ್ಲ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ, ಇದರಲ್ಲಿ ಎರಡು ಸಾಫ್ಟ್ವೇರ್ಗಳನ್ನು ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಆಲ್ರೆಡಿ ಕೆಲವು ವಿಡಿಯೋಗಳನ್ನು ನಾನು ಮಾಡಿದ್ದೀನಿ. ಒಂದು cubase 5, ಆಮೇಲೆ fl studio. ನಾನು fl studio 12 version ಮೇಲೆ ಮಾಡಿದ್ದೆ, fl studio 20. ಆದರೆ ಈಗ ನಾನು fl studio 21ನಲ್ಲಿ 20 ಮತ್ತು 21 ಎರಡು ಸೇಮ್ ಇದೆ. ಕೆಲವು ಫೀಚರ್ಸ್ಗಳು ಮಾತ್ರ ಹೆಚ್ಚು ಕಡಿಮೆ ವ್ಯತ್ಯಾಸಗಳಿದೆ. ನಾನು fl studio 21 ನಾನು fl studio 21ನಲ್ಲಿ ಮ್ಯೂಸಿಕ್ ಪ್ರೊಡಕ್ಷನ್ನ ಯಾವ ರೀತಿ ಮಾಡೋದು ಮತ್ತು ಇದರಲ್ಲಿ ಏನೇನು ಫೀಚರ್ಸ್ಗಳಿದೆ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈ FL ಸ್ಟುಡಿಯೋದಲ್ಲಿ ನಾನು ಯಾವ್ಯಾವ ಪ್ರೋಗ್ರಾಮಿಂಗನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಅನ್ನೋದನ್ನು ಒಂದು 15ರಿಂದ 20 ಟ್ಯೂಟೋರಿಯಲ್ಸನ್ನು ನಾನು ಸ್ಟಾಕ್ ಪ್ಲಗಿನ್ಸ್ ಮೂಲಕ ಮ್ಯೂಸಿಕ್ ಪ್ರೊಡಕ್ಷನ್ನ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಜೊತೆ ಜೊತೆಗೆ ಮಧ್ಯ ಮಧ್ಯದಲ್ಲಿ ಕೆಲವೊಂದು ಥರ್ಡ್ ಪಾರ್ಟಿ ಪ್ಲಗಿನ್ಸ್ ಕೂಡ ನಾನು ಇದರಲ್ಲಿ ಯೂಸ್ ಮಾಡೋದು ಹೇಗೆ ಅನ್ನೋದನ್ನು ಕೂಡ ಹೇಳ್ತೀನಿ. ತದನಂತರದ ದಿನಗಳಲ್ಲಿ ಥರ್ಡ್ ಪಾರ್ಟಿ ಪ್ಲಗಿನ್ಸ್ ಮುಖಾಂತರನೇ ನಮ್ಮ ಮಿಕ್ಸಿಂಗು, ಮಾಸ್ಟರಿಂಗು, music production ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಈಗ ಮೊದಲಿಗೆ ಇದರಲ್ಲಿ ಏನೇನು ಫೀಚರ್ಸ್ ಇದೆ ಅನ್ನೋದನ್ನು ಬೇಸಿಕ್ಕಾಗಿ ನಾನು ಮತ್ತೆ ಒಂದು ಸಾರಿ ಹೇಳ್ಕೊಡ್ತಾ ಇದ್ದೀನಿ. ಕಳೆದ 2-3 ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಮತ್ತೆ ಒಂದು ಸಾರಿ ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲಿ ಯಾವ ರೀತಿ ಮ್ಯೂಸಿಕ್ ಪ್ರೊಡಕ್ಷನನ್ನು ಮಾಡೋದು ಅನ್ನೋದನ್ನು ನಾನು ಹೇಳ್ತೀನಿ. ಮೊದಲಿಗೆ ನಾವು ಯಾವುದೇ ಒಂದು music production ಮಾಡಬೇಕಾದ್ರೆ ನಮಗೆ ಈ ಒಂದು ಪಾರ್ಟು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಿ, ಈ ಒಂದು ಪಾರ್ಟು ಇಂಪಾರ್ಟೆಂಟ್ ಆಗುತ್ತೆ. ಇದರಲ್ಲಿ ಇಲ್ಲಿದೆ ನೋಡಿ 130 BPM, ಅಂದರೆ ಟೆಂಪೋ ಅಂತ ಕರಿತೀವಿ ನಾವು BPM. ಇಲ್ಲಿ ನೋಡಿ 130 BPM. Already ನೀವು ಯಾವುದೇ FL studio ವರ್ಷನ್ನ ನೀವು ಯಾವುದೇ ಓಪನ್ ಮಾಡ್ಕೊಳ್ಳಿ, ಅದು ಇಲ್ಲಿ 130ನೇ ನಮಗೆ ಕಾಣಿಸುತ್ತೆ. ಇದರಲ್ಲಿ ನಾವು ಹೆಚ್ಚು ಕಡಿಮೆ ಯಾವ್ದು ಬೇಕೋ ಅದನ್ನು ನಮ್ಮ ಒಂದು ನಮ್ಮ ಒಂದು ವೋಕಲ್ ಯಾವ ರೀತಿ ಇರುತ್ತೋ ಆ ವೋಕಲ್ಗೆ ಯಾವ ಟೆಂಪೋಗಿರುತ್ತೋ ಆ ವೋಕಲ್ ತಕ್ಕಾಗೆ ನಾವಿಲ್ಲಿ ಟೆಂಪೋನ ಸೆಟ್ ಮಾಡಬೇಕಾಗತ್ತೆ. ಈಗ ಟೆಂಪೋ ಸೆಟ್ ಮಾಡೋದು ಹೇಗೆ ಅಂತ ನಾನು ಹೇಳ್ತೀನಿ ನೋಡಿ. ಇಲ್ಲಿ ಒಂದು 130 ಇದೆಯಲ್ಲ, ಇದ್ರ ಮೇಲೆ ರೈಟ್ ಕ್ಲಿಕ್ ಮಾಡಿ. ನಿಮ್ಮ ಮೌಸ್ನ ರೈಟ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ 80, 90, 100, 110, 120, 130, 140, 150, 160 ಈ ರೀತಿ BPMಗಳಿದೆ. ಅದ್ರ ಜೊತೆಗೆ ಇಲ್ಲಿ ಟ್ಯಾಪ್ ಅಂತ ಕೂಡ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ನೋಡಿ, ಈ ಟ್ಯಾಪ್ ಅಂತ ಆಪ್ಷನ್ ಇದೆಯಲ್ಲ, ಇದರಲ್ಲಿ ಇಲ್ಲಿ ನೋಡಿ ಟ್ಯಾಪ್ ಅಂತ ಇದು. ಈ ಟ್ಯಾಪ್ ಆಪ್ಷನ್ ಮೂಲಕ ನಾವು ಏನು ಮಾಡ್ಬೋದು ಅಂತಂದರೆ, ಇಲ್ಲಿ ನೋಡಿ ನಾವು ಒಂದು ಟ್ಯಾಪ್ ಮಾಡ್ತಾ ಹೋದರೆ ಅಲ್ಲಿ ಟೆಂಪೋ ಸೆಟ್ ಆಗತ್ತೆ. ಈ ರೀತಿ ಟ್ಯಾಪ್ ಮಾಡ್ತಾ ಹೋದರೆ ಟೆಂಪೋ ಸೆಟ್ ಆಗ್ತಾ ಹೋಗುತ್ತೆ. ಟೆಂಪೋ ಒಂದು ಸರಿ ಟ್ಯಾಪ್ ಮಾಡಿರೋದು ಸೆಟ್ ಮಾಡಿದ ನಂತರ ಇಲ್ಲಿ ನೋಡಿ ಅದೇ ನಮಗೆ ಕಾಣಿಸುತ್ತೆ. ಆಮೇಲೆ ಇದು ಮ್ಯಾಟ್ರೋನಾಮ್ ಅಂತ ಹೇಳಿ ಇಲ್ಲ ನಾವು ಸ್ಟಾರ್ಟ್ ಮಾಡಿದ್ರೆ ಇದು ಆಫ್ ಇದ್ದರೆ ಇಲ್ಲಿ ಟಿಕ್ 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 ಅಂತ ಸೌಂಡ್ ಬರೋದಿಲ್ಲ. ಇದು ಆನ್ ಇದ್ದರೆ ಇದು ನಮಗೆ ಮ್ಯಾಟ್ರೋನಾಮ್ ಅಂದರೆ ನಮ್ಮ ಟೆಂಪೋ ಯಾವ BPMಗೆ ಇದೆ ಅನ್ನೋದು ನಮಗೆ ಇಲ್ಲಿ ಗೊತ್ತಾಗತ್ತೆ. ಆಮೇಲೆ ಇಲ್ಲಿ ಪಾತ್ ಅಂತ ಇದೆ. ಈ ಸಾಂಗ್ ಅಂದರೆ ಈ ಪರ್ಸನ್ ಬರುತ್ತಲ್ಲ, ಇದು ಸಾಂಗ್ ಪರ್ಸನ್ ಮತ್ತು ಟ್ರ್ಯಾಕಿಂಗ್ ಪರ್ಸನ್. ಈ ಪರ್ಸನಲ್ಲಿ ನಾವು ಎಲ್ಲವೂ ಪ್ರೋಗ್ರಾಮಿಂಗನ್ನು ಮಾಡ್ಬೋದು. ಇದ್ರ ಜೊತೆಗೆ ಇಲ್ಲಿ ನೋಡಿ ಈ ಪ್ಲೇಲಿಸ್ಟ್ ಇದೆಯಲ್ಲ, ಈ ಪ್ಲೇಲಿಸ್ಟ್ ಪೋರ್ಷನ್ನಲ್ಲಿ ನಾವೆಲ್ಲ ಮ್ಯೂಸಿಕ್ ಪ್ರೊಡಕ್ಷನನ್ನು ನಾವು ಇದರಲ್ಲಿ ಅರೇಂಜ್ ಮಾಡ್ಬೋದು, ಯಾವ ರೀತಿ ಮಾಡೋದು. ಆಮೇಲೆ ಇಲ್ಲಿ ಪಿಯಾನೋ ರೋಲ್ ಅಂತ ಬರುತ್ತೆ. ಪಿಯಾನೋ ರೋಲ್ ಇಲ್ಲೇ ಇದೆ ನೋಡಿ. ಅದು ಈ ಪಾರ್ಟ್ ಇದೆಯಲ್ಲ, ಇದು ಮ್ಯೂಸಿಕ್ ಪ್ರೊಡಕ್ಷನ್ನ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಈ ಪಾರ್ಟು. ಇಲ್ಲಿ ಪಿಯಾನೋ ರೋಲ್ ಬರುತ್ತೆ. ಅದಾದ ನಂತರ ನಮಗೆ ಚಾನಲ್ ರ್ಯಾಕ್ ಸಿಗುತ್ತೆ. ಇದರಲ್ಲಿ ಎಲ್ಲವೂ ಚಾನಲ್ಗಳನ್ನು ನಾವು ಇನ್ಸ್ಟ್ರೂಮೆಂಟ್ಗಳನ್ನು ಇಲ್ಲಿ ಆ್ಯಡ್ ಮಾಡೋ ಮುಖಾಂತರ ನಾವು ಮ್ಯೂಸಿಕ್ಕನ್ನು ಕ್ರಿಯೇಟ್ ಮಾಡೋದು. ಇದಾದ ನಂತರ ನಮಗೆ ಮಿಕ್ಸರ್ ಪ್ಯಾನಲ್ ಬರುತ್ತೆ. ಈ ಮಿಕ್ಸರ್ ಪ್ಯಾನಲ್ನಲ್ಲಿ ನಾವು ಎಲ್ಲ ನಮ್ಮ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಆ್ಯಡ್ ಮಾಡಿರ್ತೀವಲ್ಲ ಇಲ್ಲಿ ಚಾನಲ್ ರ್ಯಾಕಲ್ಲಿ, ಅದು ಇದರಲ್ಲಿ ಮಿಕ್ಸರಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಮಿಕ್ಸರಲ್ಲಿ ಆ್ಯಡ್ ಮಾಡಿ ನಾವು ವ್ಯಾಲ್ಯೂಮನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ. ಮಿಕ್ಸರ್ ಇರೋದೇನಿದೆಯಲ್ಲ, ವ್ಯಾಲ್ಯೂಮ್ ಕಂಟ್ರೋಲ್ಗೋಸ್ಕರ ಮಿಕ್ಸರು ನಮಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇವು ಈ ಫೀಚರ್ಸ್ಗಳು ನಮಗೆ ಸಿಗುತ್ತೆ. ಇದ್ರ ಜೊತೆ ಜೊತೆಗೆ ಮಿಕ್ಸರು ಇಲ್ಲಿ ನೋಡಿ ಫುಲ್ಲಾಗಿ ಮಿಕ್ಸರ್ ಬೇಕಂತಂದರೆ ಇಲ್ಲಿ ಟ್ಯಾಪ್ ಮಾಡಿದ್ರೆ ಫುಲ್ ಜಸ್ಟ್ ಮಿಕ್ಸರ್ ಮಾತ್ರ ಇಲ್ಲಿ ನಮಗೆ ಕಾಣಿಸುತ್ತೆ. ಇಲ್ಲಿ ಮಿಕ್ಸರಲ್ಲಿ ಯಾವ್ಯಾವ್ದು ಬೇಕೋ ಒಂದು 100, ಇಲ್ಲಿ ನೋಡಿ 103, ಸಾರಿ 125, FL 12ಅಲ್ಲಿ 103 ಇತ್ತು, ಇದು FL 21ಅಲ್ಲಿ 125 ನಮಗೆ ಟ್ರ್ಯಾಕ್ಗಳು ಸಿಗತ್ತೆ. ಮಿಕ್ಸರ್ಗೆ ನಾವು ಆ್ಯಡ್ ಮಾಡ್ಕೋಬೋದು. ಇದರಲ್ಲಿ ಬ್ಯಾಲೆನ್ಸಿಂಗ್ ನಾವು ಮ್ಯೂಸಿಕ್ ಒಂದು ಇನ್ಸ್ಟ್ರುಮೆಂಟ್ಗಳಲ್ಲಿ ಡ್ರಮ್ ಆಗಿರ್ಬೋದು, ಕಿಕ್ ಆಗಿರ್ಬೋದು, ಆಮೇಲೆ ಹ್ಯಾಟ್ಸ್ ಆಗಿರ್ಬೋದು, ತಬಲಾ ಆಗಿರ್ಬೋದು, ಡೋಲಕ್, ಪಿಯಾನೋ, ಆಮೇಲೆ ಯಾವುದೇ ಇನ್ಸ್ಟ್ರುಮೆಂಟ್ ನಾವು ಆ್ಯಡ್ ಮಾಡಿದ್ರೂ ಇಲ್ಲಿ ನಮ್ಮ ಒಂದು ಈ ಚಾನಲ್ ರ್ಯಾಕಲ್ಲಿ, ಸಾರಿ, ಈ ಮಿಕ್ಸರಲ್ಲಿ ಕಂಟ್ರೋಲಿಂಗನ್ನು ಮಾಡ್ಬೋದು. ಯಾವ ರೀತಿ ಕಂಟ್ರೋಲಿಂಗ್ ಮಾಡೋದು ಅನ್ನೋದನ್ನು ನಾ ಈಗ ನಿಮಗೆ ಹೇಳ್ತೀನಿ ನೋಡಿ. ಈಗ ಉದಾಹರಣೆಗೆ ಈಗ ಚಾನಲ್ ರ್ಯಾಕ್ ಇದೆ. ಈ ಚಾನಲ್ ರ್ಯಾಕಲ್ಲಿ ನಮಗೆ ಇನ್ಸ್ಟ್ರುಮೆಂಟನ್ನು ಆ್ಯಡ್ ಮಾಡ್ಕೊಳ್ಬೇಕಿದೆ. ನಮಗೆ ಈಗ ಇಲ್ಲಿ ಆ್ಯಡ್ ಅಂತ ಇದೆ ನೋಡಿ, ಈ ಆ್ಯಡ್ ಅಂತ ಇದೆಯಲ್ಲ, ಈ ಆ್ಯಡ್ ಮೇಲೆ ಕ್ಲಿಕ್ ಮಾಡಿ. ಆ್ಯಡಲ್ಲಿ ಕ್ಲಿಕ್ ಮಾಡಿದ ನಂತರ ನಮಗೆ ಒಂದು ಜಸ್ಟು ನಾನು FL ಕೀಸನ್ನು ಇಲ್ಲಿ ಡ್ರ್ಯಾಗ್ ಮಾಡ್ತಾ ಇದ್ದೀನಿ. ಸಾರಿ, ಡಬಲ್ ಕ್ಲಿಕ್ ಮಾಡಿದ್ರೆ ಅದು ಆಟೋಮೆಟಿಕ್ಕಾಗಿ ನಮಗೆ FL key ಇಲ್ಲಿ ಆ್ಯಡ್ ಆಗುತ್ತೆ. ಈ FL key add ಆದ ನಂತರ ಡಬಲ್ ಕ್ಲಿಕ್ ಮಾಡಿ. ಡಬಲ್ ಕ್ಲಿಕ್ ಆದ ನಂತರ ಇಲ್ಲಿ ನೋಡಿ, ಇಲ್ಲಿ ಒಂದು ಆಪ್ಷನ್ ಸಿಗತ್ತೆ ನಿಮಗೆ, route to free mixer track ಅಂತ ಹೇಳಿ. ಅಂದರೆ ಡೈರೆಕ್ಟಾಗಿ ನಾವು ಇದನ್ನು ರೂಟ್ ಮಾಡ್ಬೋದು. ಜೊತೆಗೆ ಇಲ್ಲೊಂದು ಶಾರ್ಟ್ಕಟ್ ಕೀಸ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಕಂಟ್ರೋಲ್ ಪ್ರೆಸ್ ಮಾಡಿ ಎಲ್ಲನ್ನು ಪ್ರೆಸ್ ಮಾಡಿದ್ರೆ ನಮಗೆ ಆಟೋಮೆಟಿಕ್ಕಾಗಿ ಅದು ಮಿಕ್ಸರ್ಗೆ ಆ್ಯಡ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಮಗೆ ಮಿಕ್ಸರ್ಗೆ 5 ನಂಬರ್ ಮೇಲೆ FL key select ಆಯಿತು. ಈಗ ನೋಡಿ, ಇಲ್ಲಿ ಸ್ಟಾರ್ಟಿಂಗಲ್ಲಿ ನೀವು ಯಾವುದೇ ವರ್ಷನನ್ನು FL studio 20, FL studio 6ಇಂದನೂ 21ವರೆಗೂ ನೀವು ಯಾವುದೇ ಯೂಸ್ ಮಾಡಿದ್ರೂ ಅದರಲ್ಲಿ ಕಿಕ್ಕು, ಕ್ಲ್ಯಾಪ್ಸು, ಹೈ ಹ್ಯಾಟ್ಸು ಮತ್ತು ಸ್ನೇರು ಇವು ನಾಲ್ಕು ಅದರಲ್ಲಿ ಆ್ಯಡ್ ಇರುತ್ತೆ ನೀವು ಸ್ಟಾರ್ಟ್ ಮಾಡಿದಾಗ. ಅದಾದ ನಂತರ ನೀವು ಯಾವ್ದು ಬೇಕೋ ಅದನ್ನು ನೀವು ಎಲ್ಲಿ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಆ್ಯಡ್ ಹೋಗಿ ಇಲ್ಲಿ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಆ್ಯಡ್ ಅಂತ ಆಪ್ಷನ್ ಇದೆಯಲ್ಲ, ಇದರಲ್ಲಿ ಕೂಡ ಮಾಡ್ಕೋಬೋದು. ಅದಾದ ನಂತರ ಅಥವಾ ನೀವು ಇಲ್ಲಿ ಪ್ಲಸ್ ಐಕನ್ ಇದೆಯಲ್ಲ, ಈ ಪ್ಲಸ್ ಮೇಲೆ ಪ್ರೆಸ್ ಮಾಡಿದ್ರೆ ಇಲ್ಲಿ ಕೂಡ ನೀವು ಆಪ್ಷನ್ಗಳನ್ನು ಜೊತೆಗೆ ಮೋರ್ ಪ್ಲಗಿನ್ಸ್ ಅಂತ ಬರುತ್ತೆ, ಇದರಲ್ಲಿ ಯಾವುದೆಲ್ಲ ಬೇಕೋ ಅದನ್ನು ನೀವು ಆ್ಯಡ್ ಮಾಡ್ಕೊಬೋದು. ಈಗ FL keys ಆಟೋಮೆಟಿಕ್ಕಾಗಿ ನಮಗೆ ಇಲ್ಲಿ ನೋಡಿ ಮಿಕ್ಸರ್ ಚಾನಲಲ್ಲಿ ನಮಗೆ ಆ್ಯಡ್ ಆಗಿದೆ. ಈಗ ಇದರ ವ್ಯಾಲ್ಯೂಮ್ ಕಂಟ್ರೋಲನ್ನು ನಾವು ಇಲ್ಲಿಂದ ಯಾವ ರೀತಿ ಬೇಕೋ ಆ ರೀತಿ ನಮಗೆ ಫಸ್ಟಲ್ಲಿ ಕಿಕ್ ಇದೆ, ಆಮೇಲೆ ಕ್ಲ್ಯಾಪ್ಸ್ ಇದೆ, ಆಮೇಲೆ ಹೈಟ್ಸ್ ಇದೆ, ಆಮೇಲೆ ಸ್ನೇರ್ ಇದೆ. ಇದರಲ್ಲಿ ಯಾವ್ದು ಬೇಕೋ ಅದನ್ನು ನಾವು ಎಷ್ಟು ಬೇಕೋ ಅಷ್ಟು ಕಂಟ್ರೋಲಿಂಗ್ ಮಾಡಿಕೊಂಡು ನಮ್ಮ ಮ್ಯೂಸಿಕ್ಗೆ ಯಾವ ರೀತಿ ಒಂದು ಮ್ಯೂಸಿಕ್ ಪ್ರೊಡಕ್ಷನ್ಗೆ ಯಾವ ರೀತಿ ಏನೇನು ಬೇಕೋ, ಎಷ್ಟು ವ್ಯಾಲ್ಯೂಮ್ ಇದ್ದರೆ ಚೆನ್ನಾಗಿ ಕೇಳಿಸತ್ತೆ. ಅಂದರೆ ನಾವು ಮಾಡೋ ಸಾಂಗು ಚೆನ್ನಾಗಿ ಕೇಳಿಸ್ಬೇಕು, ಆ ಮ್ಯೂಸಿಕ್ಕು ಚೆನ್ನಾಗಿ ಕೇಳಿಬಂದರೆ ಮಾತ್ರ ಅದು ಒಂದು ಕ್ವಾಲಿಟಿಯಲ್ಲಿ ಬರುತ್ತೆ. ಆ ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ತೆಗಿಬೇಕಾದ್ರೆ ನಮಗೆ ವ್ಯಾಲ್ಯೂಮ್ ಕಂಟ್ರೋಲಿಂಗನ್ನು ಮಾಡಬೇಕಾಗತ್ತೆ. ಆ ವ್ಯಾಲ್ಯೂಮ್ ಕಂಟ್ರೋಲಿಂಗ್ಗೆ ಇದು ಬಹಳ ಅವಶ್ಯಕತೆ ಆಗತ್ತೆ. ಇಲ್ಲಿ ನಾವು ಏನೇನು ಬೇಕೋ ಅದೆಲ್ಲವೂ ನಾವು ಮ್ಯೂಸಿಕ್ ಕಂಟ್ರೋಲಿಂಗನ್ನು, ನಾವು ಸೌಂಡ್ ಕಂಟ್ರೋಲಿಂಗನ್ನು ಇಲ್ಲಿ ಮಾಡ್ಬೋದು. ಇದಾದ ನಂತರ ಇಲ್ಲಿ ಕೆಲವು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲವು ಪ್ಲಗಿನ್ಸ್ಗಳಿದೆ. ಇಲ್ಲಿ ನೋಡಿ, ಆ್ಯಡಲ್ಲಿ ಹೋದ ನಂತರ ಆ್ಯಡಲ್ಲಿ ನಮಗೆ ಬಹಳ ಮುಖ್ಯವಾಗಿ ಒಂದು FL keys, ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅದಾದ ನಂತರ ಒಂದು ಇಲ್ಲಿ ನೋಡಿ FPC ಅಂತ ಒಂದು ಆಪ್ಷನ್ ಇದೆ. ಈ FPC ಕೂಡ ನಮಗೆ ಬಹಳ ಮುಖ್ಯ, ಅಂದರೆ ಮ್ಯೂಸಿಕ್ ಪ್ರೊಡಕ್ಷನ್ಗೆ ಬಹಳ ಮುಖ್ಯ ಒಂದು ಪ್ಲಗಿನ್ಸ್ ಇದೆ ಅಂತ ನಾನು ಹೇಳ್ಬೋದು. ಅದಾದ ನಂತರ ಫ್ಲೆಕ್ಸ್ ಅಂತ ಇದೆ. ಆಮೇಲೆ ಈ ಒಂದು ಪೋರ್ಷನ್ ಬರುತ್ತಲ್ಲ, ಈ ಪೋರ್ಷನ್ನಲ್ಲಿ ಇವೆಲ್ಲವೂ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ಲಗಿನ್ಸ್ಗಳು ಇವೆ. ಇದರಲ್ಲಿ ನಾವು ಭಾಳ ತುಂಬ ಒಳ್ಳೆ ಒಳ್ಳೆ ಮ್ಯೂಸಿಕ್ ಪ್ರೊಡಕ್ಷನ್ನ ನಾವು ಮಾಡ್ಬೋದು. ಅದರಲ್ಲಿ ನಾನು ಮುಖ್ಯವಾಗಿ ಹೇಳೋದಂದರೆ ಹರ್ಮ್ಲೆಸ್ಸನ್ನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡಿ ಹರ್ಮ್ಲೆಸ್ ಬಂತು. ಇದಾದ ನಂತರ ಇಲ್ಲಿ ಒಂದು ಎರೋ ಮಾರ್ಕ್ ಬರುತ್ತೆ ನೋಡಿ. ಈಗ ಈ ಕಡೆ ರೈಟ್, ಈ ಕಡೆ ರೈಟ್ಗೆ ಮುಖ ಮಾಡಿದೆ, ಇದು ಡೌನ್ಗೆ ಮುಖ ಆಗತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಇದರಲ್ಲಿ ಪ್ರಿಸೆಟ್ಸ್ ಅಂತ ಇದೆ. ಈ ಪ್ರಿಸೆಟ್ಸಲ್ಲಿ ಇಲ್ಲಿ ನೋಡಿ ತುಂಬ ಪ್ಲಗಿನ್ಸ್ಗಳು ನೀವು ಇದರಲ್ಲಿ ಆ್ಯಡ್ ಮಾಡಿಕೊಂಡು ನೀವು ಮ್ಯೂಸಿಕ್ ಪ್ರೊಡಕ್ಷನ್ನ ಮಾಡ್ಬೋದು. ಡಿಫಾಲ್ಟ್ ನಿಮ್ಗೆ ಯಾವ್ದು ಬೇಕೋ ಅದು ಮಾಡ್ಕೋಬೋದು. ಅದಾದ ನಂತರ ಬೇಸಸ್ ಇದೆ. ಬೇಸ್ಗಳು DJ software, ಸಾರಿ, ಈ DJ music ಎಲ್ಲ ಮಾಡಲಿಕ್ಕೆ ಇದರಲ್ಲಿ ಇರ್ತಕ್ಕಂಥದ್ದು ಈ ಬೇಸ್ ದೊಡ್ಡ ಅಂತ ಏನು ಬರುತ್ತೋ ಇವೆಲ್ಲ ಉಪಯೋಗ ಬರುತ್ತೆ. ಅದಾದ ನಂತರ ಮ್ಯೂಸಿಕ್ ಪ್ರೊಡಕ್ಷನಲ್ಲಿ ನಾವು ಇನ್ಸ್ಟ್ರೂಮೆಂಟನ್ನು ಕೆಲವು ಈ ಪಿಯಾನೋ ಆಗಿರ್ಬೋದು, ಆರ್ಗನ್ ಆಗಿರ್ಬೋದು, ಇವೆಲ್ಲವೂ ಇಲ್ಲಿ ಕೀಬೋರ್ಡ್ ಅಂತ ಇದೆಲ್ಲ, ಕೀಬೋರ್ಡ್ದು ಈ ಸೆಕ್ಷನು ಆಗುತ್ತೆ. ಆಮೇಲೆ ಲೀಡ್ಸ್ ಇದರಲ್ಲಿ ಬೇಕಾಗಿರೋದು, ಇದು ಕೂಡ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಅದಾದ ನಂತರ ಪ್ಯಾಡ್ ಅಂತ ಬೇಸನ್ನು ನಾವು ಹಾಕ್ಕೊಳ್ತೀವಲ್ಲ, ಪ್ಯಾಡ್ ಒಂದು, ಇವೆಲ್ಲವೂ ಇದರಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಆಪ್ಷನ್ಗಳು ಬಹಳ ಒಳ್ಳೆ ಒಳ್ಳೆ ಆಪ್ಷನ್ಗಳಿದೆ, ಒಳ್ಳೆ ಒಳ್ಳೆ ಪ್ಲಗಿನ್ಸ್ಗಳಿದೆ. ಇದರಲ್ಲಿ ನಾವು ಮ್ಯೂಸಿಕ್ ಪ್ರೊಡಕ್ಷನ್ನ ನಾವು ಮಾಡ್ಬೋದು. ಉದಾಹರಣೆಗೆ ಹೇಳೋದಾದರೆ ಇಲ್ಲಿ ನೋಡಿ ಒಂದು DX base 2 FZ ಅಂತ ಇದೆ. ಇದನ್ನು ನಾನು ಪ್ರೆಸ್ ಮಾಡ್ತೀನಿ. ಅದಾದ ನಂತರ ಸೆಲೆಕ್ಟ್ ಆಯಿತು. ಪಿಯಾನೋ ರೋಲನ್ನು ಇಲ್ಲಿ ಎರೋ ಮಾರ್ಕಲ್ಲಿ ಕ್ಲಿಕ್ ಮಾಡಿ ಪಿಯಾನೋ ರೋಲ್ಗೂ ಹೋಗ್ಬೋದು, ಅಥವಾ ಇನ್ನೊಂದು ಆಪ್ಷನ್ ಇದೆ, ನಿಮ್ಮ ಕೀಬೋರ್ಡಲ್ಲಿ F7 press ಮಾಡಿದ್ರೆ, ಸಾರಿ F7 press ಮಾಡಿದ್ರೆ ಅದು ಡೈರೆಕ್ಟಾಗಿ ಪಿಯಾನೋ ರೋಲ್ಗೆ ಕರ್ಕೊಂಡು ಹೋಗುತ್ತೆ. ಇದರಲ್ಲಿ ಎಲ್ಲವೂ ಸಾರಿ C0 ಇಂದ C10ವರೆಗೂ ಇದೆ. ಅಷ್ಟು ಅಂದರೆ ಕನ್ನಡದಲ್ಲಿ ನಾವು ಅದಕ್ಕೆ ಅಥವಾ ಹಿಂದೂಸ್ತಾನಿ ಸಂಗೀತದಲ್ಲಿ ಅದಕ್ಕೆ ಸಪ್ತಕ ಅಂತ ಕರಿತೀವಿ, ಇಲ್ಲಿ ಪ್ಯಾಟರ್ನ್ ಅಂತ ಕರಿತೀವಿ. ಇಲ್ಲಿ ಈ ಪ್ಯಾಟರ್ನ್ 10 ಪ್ಯಾಟರ್ನ್ ಇದೆ. ಅದರಲ್ಲಿ ನಮಗೆ ಸ್ಕೇಲ್ ಅಂತ ಒಂದು ಸಪ್ತಕ, ಒಂದು ಅಂದರೆ 12 ಸ್ವರಗಳದ್ದು ಒಂದು ಸಪ್ತಕ ಇರುತ್ತೆ. ಅಂದರೆ ಇಲ್ಲಿ ಇದರಲ್ಲಿ ಸಿ ಇಂದ ಸ್ಟಾರ್ಟ್ ಆಗುತ್ತೆ.
C D E F G A B, ಆಮೇಲೆ ನೆಕ್ಸ್ಟು ನೋಟ್ಗೆ ಸಿ ಬರುತ್ತೆ. ಈಗ ಸ ರೇ ಗ ಮ ಪ ಧ ನಿ ಸ ಸ ಸ ಸ ಡೈರೆಕ್ಟಾಗಿ ನಾವು ಒಂದು ಸಪ್ತಕ್ಕಿಂತ ಇನ್ನೊಂದು ಸಪ್ತಕ್ಕೆ ಜಂಪ್ ಆಗ್ಬೋದು ಅಷ್ಟು ಇದರಲ್ಲಿ. ಆದರೆ ಮೇನಾಗಿ ನಾವು ವರ್ಕ್ ಮಾಡೋದು ಎಲ್ಲಿಂದ ಅಂತಂದರೆ ಇಲ್ಲಿ C3ಯಿಂದ, ಇದು ಮೇನ್ C3ಯಿಂದ ಜಾಸ್ತಿ ವರ್ಕ್ ಮಾಡೋದಿಲ್ಲ, C5ಯಿಂದ. C3ಯಿಂದ ಸ್ಟಾರ್ಟ್ ಆಗುತ್ತೆ, ಆದರೆ ಇದು C1 ನೋಟನ್ನು ಕೊಡುತ್ತೆ. ಅದಾದ ನಂತರ C5 ನಾವು ಜಾಸ್ತಿ ವರ್ಕ್ ಮಾಡೋದು. ಈಗ ಉದಾಹರಣೆ ತೋರಿಸ್ಬೇಕಾದ್ರೆ ನಿಮಗೆ DJ ಮಾಡೋಕ್ಕೆ ಈಗ ಒಂದು ತೋರಿಸ್ತೀನಿ ನೋಡಿ. DJ ಸುಮ್ಮನೆ ಜಸ್ಟ್ ಫಿಲ್ ಈಚ್ 4 ಸ್ಟೆಪ್. ಇದರಲ್ಲಿ ನಾವು music production ಮಾಡಲಿಕ್ಕೆ ಇದು ಒಂದು ಒಳ್ಳೆ ಫೀಚರ್ಸ್, ಇದೊಂದು ಒಳ್ಳೆ ಪ್ಲಗಿನ್ಸ್ ಇದೆ. ಯಾವುದಂತಂದರೆ ಹರಮ್ಲೆಸ್ಸಲ್ಲಿ ಹರಮ್ಲೆಸ್ ಅಂತ ಇದೆಯಲ್ಲ, ಇದರಲ್ಲಿ DX base ಈ ಪ್ಲಗಿನ್ಸ್ ಇದರಲ್ಲಿ ಇದನ್ನು ಯೂಸ್ ಮಾಡ್ಕೊಂಡು ನಾವು music production ಮಾಡ್ಬೋದು. ಇದ್ರ ಜೊತೆ ಜೊತೆಗೆ ಇನ್ನೊಂದು ಏನು ಯಾವ್ದು ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ ಇಲ್ಲಿ ನೋಡಿ, ಆ್ಯಡಲ್ಲಿ FPC ಅಂತ ಹೇಳಿದೆಲ್ಲ, ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡ್ತೀನಿ, ಅದು ಆ್ಯಡ್ ಆಗುತ್ತೆ. ಆ್ಯಡ್ ಆದ ನಂತರ ಕಂಟ್ರೋಲ್ ಎಲ್ಲನ ಪ್ರೆಸ್ ಮಾಡ್ತೀನಿ, ಅದು ಮಿಕ್ಸರ್ಗೆ ಆ್ಯಡ್ ಆಯಿತು. ಮಿಕ್ಸರ್ಗೆ ಆ್ಯಡ್ ಆದ ನಂತರ ನಾವು ಅಂದರೆ ವ್ಯಾಲ್ಯೂಮ್ ಕಂಟ್ರೋಲಿಂಗ್ ಮಾಡೋಕ್ಕೆ ಮಿಕ್ಸರ್ಗೆ ಕಂಪಲ್ಸರಿಯಾಗಿ ಆ್ಯಡ್ ಮಾಡ್ಬೋದು. ಮತ್ತು ಇದರಲ್ಲಿ ಇಫೆಕ್ಟ್ಸ್ಗಳೆಲ್ಲ ನಾವು ಆ್ಯಡ್ ಮಾಡ್ಬೋದು. ಇಫೆಕ್ಟ್ಸ್ಗಳನ್ನು ನಾವು ಇನ್ಸ್ಟ್ರೂಮೆಂಟ್ಗೆ ಎಫೆಕ್ಟ್ ಮಾಡಬೇಕಾದ್ರೆ ಸ್ಲಾಟ್ 10 ಇದೆ, 1 to 10 ಇದೆ. ಈ ಸ್ಲಾಟ್ಗಳಲ್ಲಿ ನಾವು ಇಫೆಕ್ಟ್ಗಳನ್ನು ಆ್ಯಡ್ ಮಾಡೋ ಮುಖಾಂತರ ನಾವು ಮ್ಯೂಸಿಕ್ ಪ್ರೊಡಕ್ಷನ್ನ ವ್ಯಾಲ್ಯೂಮ್ ಕಂಟ್ರೋಲಿಂಗ್ ಇರ್ಬೋದು ಅಥವಾ ಇಫೆಕ್ಟ್ಗಳನ್ನೆಲ್ಲ ಆ್ಯಡ್ ಮಾಡ್ಬೋದು. ಇದರಲ್ಲಿ ಎಲ್ಲ ಡಿಲೇ ಇದೆ, ರಿವರ್ಬ್ ಇದೆ, ಆಮೇಲೆ EQ ಮಾಡ್ಕೊಳ್ಳಿಕ್ಕಿದೆ. ಅದೆಲ್ಲವೂ ನಾವು ಇದರಲ್ಲಿ ನಮಗೆ ಒಂದು ನಮ್ಮ ಮೆಂಟಾಲಿ ಒಬ್ಬ ಮ್ಯೂಸಿಕ್ ಪ್ರೊಡ್ಯೂಸರ್ ಇರ್ತಾರಲ್ಲ, ಮ್ಯೂಸಿಕ್ ಡೈರೆಕ್ಟರ್ ಇರ್ತಾರಲ್ಲ, ಅವ್ರ ಮೆಂಟ್ಯಾಲಿಟಿ ತಕ್ಕ ಹಾಗೆ ಇಲ್ಲಿ music production ಮಾಡಲಿಕ್ಕೆ ಒಳ್ಳೆ ಎಫೆಕ್ಟ್ಸ್ಗಳೆಲ್ಲ ಇದೆ, ಇದರಲ್ಲಿ ನಾವು ಮಾಡ್ಬೋದು. ಮತ್ತು ತುಂಬ ಈಸಿಯಾಗಿರ್ತಕ್ಕಂಥ ಈ ಎರಡು ಸಾಫ್ಟ್ವೇರ್ಗಳನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಒಂದು FL studio, ಆಮೇಲೆ ಇನ್ನೊಂದು Cubase 5. ಇವೆರಡು ಸಾಫ್ಟ್ವೇರ್ಗಳೇನಿದೆಯೋ ಅದು ತುಂಬ ಈಸಿಯಾಗಿ ಕಲೀಲಿಕ್ಕೆ ಒಬ್ಬ ಸಾಮಾನ್ಯ ಒಬ್ಬ ಮೊಬೈಲ್ ಯೂಸ್ ಮಾಡೋಕ್ಕೆ ಬಂದರೆ ಅಂಥ ವ್ಯಕ್ತಿ ಕೂಡ ಈ ಎರಡು ಸಾಫ್ಟ್ವೇರ್ಗಳನ್ನು ಕಲಿತು ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಅಂದರೆ ಮ್ಯೂಸಿಕ್ ಕಂಪೋಸರ್ ಆಗ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಈಸಿಯಾಗಿ ಇದು ವಿದೌಟ್ ಟ್ರೈನಿಂಗು ಸ್ವಲ್ಪ ಈ ಕೆಲವು ವಿಡಿಯೋಗಳನ್ನು ನೋಡಿದ್ರೆ, ಈ ವಿಡಿಯೋಗಳನ್ನು ನೋಡೋ ಮುಖಾಂತರ ನೀವು ಅಂದರೆ ನಾವೊಂದು ಕಾಲೇಜ್ಗೆ ಅಡ್ಮಿಷನ್ ಮಾಡಿ ಡಿಪ್ಲೊಮಾ ಕೋರ್ಸ್ ಮಾಡಿ ಅಲ್ಲಿ ಕಲಿಯೋ ಬದಲಾಗಿ ನಾವೊಂದು ಮೊಬೈಲಲ್ಲಿ ಬರ್ತಕ್ಕಂಥ ಟ್ಯುಟೋರಿಯಲ್ಸ್ಗಳ ಮೂಲಕ, ಹಿಂದಿ ಸಾಕಷ್ಟು ಟ್ಯುಟೋರಿಯಲ್ಸ್ಗಳಿದೆ, ಇಂಗ್ಲೀಷಲ್ಲಿ ಕೂಡ ಇದೆ, ಕನ್ನಡದಲ್ಲೂ ಬರ್ತಾ ಇದೆ. ತಾವು ಕನ್ನಡ ಚಾನಲ್ ಕನ್ನಡದಲ್ಲಿ ಕಲಿಬೇಕು ಅಂತ ಅನ್ನೋಂಗಿದ್ರೆ ಲಯ ಸಂಗೀತ ಲೋಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಅವ್ರಿಗೂ ಕೂಡ ಕಲಿಯೋಕೆ ಕನ್ನಡದಲ್ಲಿ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು ನಮ್ಮ ಲಯ ಸಂಗೀತ ಲೋಕ. ಇಲ್ಲಿ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲೇ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಜೊತೆಗೆ ಈ ಸ್ಲಾಟ್ಗಳಲ್ಲಿ ನಾವು ಇಲ್ಲಿ ಎಲ್ಲವನ್ನು ಆ್ಯಡ್ ಮಾಡ್ಕೋಬೋದು. ಈಗ FPC ಏನು ಕೆಲಸ ಇದೆ ಇಲ್ಲಿ ನೋಡಿ. ಇದು ಏನಪ್ಪ ಅಂತಂದರೆ ಇದರಲ್ಲಿ ನೋಡಿ, ಇಲ್ಲಿ ಪ್ರಿಸೆಟ್ ಅಂತ ಒಂದು ಆಪ್ಷನ್ ಇದೆ. ಇದಾದ ನಂತರ FPC folk 10 ಅಂತ ಇಲ್ಲಿ ಕ್ಲಿಕ್ ಮಾಡಿದ್ರೆ, ಸಾರಿ, ಇಲ್ಲಿ ಒಂದು ಏರೋ ಮಾರ್ಕ್ ಇದೆ ನೋಡಿ. ಇದರಲ್ಲಿ ಒಂದು ಇಲ್ಲಿ ಏರೋ ಮಾರ್ಕ್ ಇದೆ. ಈ ಏರೋ ಮಾರ್ಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಲವು ಆಪ್ಷನ್ಗಳು ಬರುತ್ತೆ ನಿಮಗೆ. ಇದರಲ್ಲಿ ಆಂಬಿಯೆಂಟ್ ಅನ್ನುವಂಥ ಒಂದು ಲೂಪ್ಸ್ ಇದೆ, ಬ್ರೇಕ್ ಬಿಟ್ ಅನ್ನೋದು ಲೂಪ್ಸ್ ಇದೆ. ಈ ಒಂದು ಇದರಲ್ಲಿ ಎಷ್ಟು ಅಂದರೆ 16 ಲೂಪ್ಸ್ಗಳಿದೆ. ಇದರಲ್ಲಿ 16 ಲೂಪ್ಸ್ಗಳನ್ನು ನಾವು ಆ್ಯಡ್ ಮಾಡಿಕೊಂಡು ಮ್ಯೂಸಿಕ್ ಪ್ರೊಡಕ್ಷನ್ನ ಕ್ರಿಯೇಟ್ ಮಾಡ್ಬೋದು. ಅದಾದ ನಂತರ ಇಲ್ಲಿ ಬ್ರೇಕ್ ಬಿಟ್ ಇದೆಲ್ಲ ಇದರಲ್ಲಿ ಒಟ್ಟು 109 ಲೂಪ್ಸ್ಗಳಿದೆ. ಇದನ್ನು ಆ್ಯಡ್ ಮಾಡಿಕೊಂಡು ನಾವು ಯೂಸ್ ಮಾಡಿಕೊಂಡು music production ಮಾಡ್ಬೋದು. ಆದಮೇಲೆ ಇಲ್ಲಿ ಇಷ್ಟು ಲೂಪ್ಸ್ಗಳಿದೆ, ಇದನ್ನು ಆ್ಯಡ್ ಮಾಡ್ಕೋಬೋದು. ಆದ ನಂತರ ಡಾನ್ಸ್ ಲೂಪ್ಸಲ್ಲಿ ಇಲ್ಲಿ 30 ಇದೆ, ಇದ್ರ ಜೊತೆಗೆ ಮತ್ತೆ ಇಲ್ಲಿ 75 ಲೂಪ್ಸ್ಗಳಿದೆ ಒಟ್ಟು. ಅಂದರೆ ಇದು 30 ಬೇರೆ, ಆಮೇಲೆ ಇಲ್ಲಿ 75 ಇವು ಕೂಡ ಇದೆ, ಇದರಲ್ಲಿ ಯೂಸ್ ಮಾಡ್ಕೋಬೋದು. ಅದಾದ ನಂತರ ಇಲ್ಲಿ ಎಷ್ಟು ಬೇಕೋ 1 1 2 3 4 5 6 7 8 9 10 11 12 13 14 15 16 17 18, ಅಂದರೆ ಒಟ್ಟು 18 ಲೂಪ್ಸ್ ಬ್ಯಾಂಕ್ ಇದೆ. ಈ ಬ್ಯಾಂಕ್ಗಳ ಮುಖಾಂತರ ಇದರಲ್ಲಿ ಬರುವಂಥ ಲೂಪ್ಸ್ಗಳು ಒಂದು ಒಟ್ಟು ಒಂದು 900ರಿಂದ ಒಂದು 1000ರವರೆಗೂ ಇಲ್ಲಿ ಲೂಪ್ಸ್ಗಳಿದೆ. ನೀವು ಅದನ್ನು ಯೂಸ್ ಮಾಡಿಕೊಂಡು ಅದ್ರ ಮುಖಾಂತರ ನೀವು ಏನಪ್ಪ ಅಂತಂದರೆ ಮ್ಯೂಸಿಕ್ ಪ್ರೊಡಕ್ಷನನ್ನು ನೀವು ಇಲ್ಲಿ ಮಾಡ್ಬೋದು. ಅದಾದ ನಂತರ ಹಾರ್ಡ್ ರಾಕ್ ಇದೆ, ಆಮೇಲೆ ಮೆಟಲ್ ಇದೆ. ಇದೆಲ್ಲವೂ ನಾವು ಇದರಲ್ಲಿ ನಾವು ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಇದರಲ್ಲಿ ಒಂದನ್ನು ನಾನು ಚೂಸ್ ಮಾಡ್ತೀನಿ, ಚೂಸ್ ಮಾಡಿ ಪ್ಲೇ ಕೊಡ್ತೀನಿ.
ಆಮೇಲೆ ರೈಟ್ ಚೇಂಜ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಇದನ್ನು ತೋರಿಸ್ಬೇಕಂದ್ರೆ F7 press ಮಾಡ್ತೀನಿ. ಇದರಲ್ಲಿ ಬರ್ತಕ್ಕಂಥದ್ದು ಯಾವುದೆಲ್ಲ ಇದೆ ಅಂತ ಹೇಳಿ ಇದರಲ್ಲಿ ಆ್ಯಡ್ ಇದೆ. ಇದರಲ್ಲಿ ಈ ಒಂದು FPC ಈ ಒಂದು ಪ್ಲಗಿನ್ಸ್ ಇದೆಲ್ಲ, ಇದರ ಮುಖಾಂತರ ನಾವು ಮ್ಯೂಸಿಕನ್ನು ಯಾವ ರೀತಿ ಕ್ರಿಯೇಟ್ ಮಾಡೋದು. ಜೊತೆಗೆ ಇಲ್ಲಿ ಒಂದು ಪ್ಯಾಡ್ ಸೆಕ್ಷನ್ ಇದೆಯಲ್ಲ, ಇಲ್ಲಿ ಪ್ಯಾಚಸ್ ಇದೆಯಲ್ಲ, ಈ ಪ್ಯಾಚಸ್ಗಳಲ್ಲಿ ನಮ್ಮದೇ ಆಗಿರತಕ್ಕಂಥ ಓನ್ ಪ್ಯಾಚಸ್ಗಳನ್ನು ಆ್ಯಡ್ ಮಾಡೋ ಮೂಲಕ ನಾವು ಮ್ಯೂಸಿಕ್ ಪ್ರೊಡಕ್ಷನ್ನ ಮಾಡ್ಬೋದು. ಇದರಲ್ಲಿ ತಬ್ಲಾ ಯೂಸ್ ಮಾಡ್ಬೋದು, ಢೋಲಕ್ ಯೂಸ್ ಮಾಡ್ಬೋದು, ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಗಳನ್ನು ಯೂಸ್ ಮಾಡಿಕೊಂಡು ಅದರಲ್ಲಿ ಯಾವ ರೀತಿ ನಾವು music production ಮಾಡೋದು ಅನ್ನೋದನ್ನು ನಾನು ಬರುವಂಥ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ನಿಮಗೆ ಫುಲ್ಲಾಗಿ ಒಂದು ತಪ್ಪದಾಗೆ ಒಂದು ಸ್ವಲ್ಪನೂ ನಿಮಗೆ ಕನ್ಫ್ಯೂಸ್ ಆಗದೆ ರೀತಿಯಲ್ಲಿ ನಾನು ಎಲ್ಲವೂ ಹೇಳ್ಕೊಡ್ತಾ ಇದ್ದು, ಸುಮ್ಮನೆ ಇಂಟ್ರೊಡಕ್ಷನನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ನಾವು ಬೇರೆ ಬೇರೆ ಲೂಪ್ಸ್ಗಳ ಪ್ಯಾಚಸ್ಗಳನ್ನು ಆ್ಯಡ್ ಮಾಡೋ ಮುಖಾಂತರ ನಾವು ಇಲ್ಲಿ ಮ್ಯೂಸಿಕ್ ಪ್ರೊಡಕ್ಷನನ್ನು ಮಾಡಬಹುದು. ಇದರ ಜೊತೆಗೆ ಪ್ಲೆಕ್ಸಲ್ಲಿ ಇನ್ನೊಂದು ಥರ್ಡ್ ಪಾರ್ಟಿ ಪ್ಲಗಿನ್ಸ್ ಬಗ್ಗೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಇಲ್ಲಿ ನೋಡಿ, ಇಲ್ಲಿ ಆ್ಯಂಪಲ್ ಗಿಟಾರ್ ಅಂತ ಹೇಳಿ ಒಂದು ಗಿಟಾರ್ ಇದೆ, ಒಳ್ಳೆ ಫ್ರೀ ಪ್ಲಗಿನ್ಸ್ ಇದು. ಇದನ್ನು ಯಾವ ರೀತಿ ಡೌನ್ಲೋಡ್ ಮಾಡೋದು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದು ಬಹಳ ಒಳ್ಳೆ ಪ್ಲಗಿನ್ಸ್ ಇದೆ. ಇದರಲ್ಲಿ ಸ್ಟ್ರಮಿಂಗ್ ಮಾಡ್ಬೋದು, ಆಮೇಲೆ ಬೇಸ್ ಮಾಡ್ಬೋದು, ಎರಡು ಇದೆ. ಇಲ್ಲಿ ಸ್ಟ್ರಮಿಂಗ್, ಇಲ್ಲಿ ಮೇನ್ ಆಪ್ಷನ್ ಇದೆ. ಬಹಳ ಒಂದು ಒಳ್ಳೆಯ ಪ್ಲಗಿನ್ಸ್ ಅಂತ ಹೇಳ್ಬೋದು. ಮತ್ತು ಫ್ರೀಯಾಗಿ ಇಲ್ಲಿ ಆಮೇಲೆ ಇಲ್ಲಿ ಸ್ಟ್ರಮರ್ ಅಂತ ಇದೆ ನೋಡಿ. ಈ ಸ್ಟ್ರಮರಲ್ಲಿ ನಾವು ಯಾವ್ದು ಬೇಕೋ ಅದನ್ನು ಈಗ C1 ಇದರಲ್ಲಿ ಯಾವ ರೀತಿ ಸ್ಟ್ರಮಿಂಗನ್ನು ನಾವು ಕ್ರಿಯೇಟ್ ಮಾಡೋದು ಅಂದರೆ, ನಾವೊಂದು ಮ್ಯೂಸಿಕ್ ಮಾಡಿದ ನಂತರ ಅದಕ್ಕೆ ಗಿಟಾರ್ ಸ್ಟ್ರಮಿಂಗನ್ನು ನಾವು ಆ್ಯಡ್ ಮಾಡಬೇಕಾಗತ್ತೆ. ಅದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಇಲ್ಲಿ ನೋಡಿ, ಎರಡು ಆಪ್ಷನ್ಗಳಿದೆ. ಒಂದು ಇದೊಂದು ಕಾರ್ಡ್ 1 ಇದೆ, ಆಮೇಲೆ ಸೀಕ್ವೆನ್ಸ್ 1 ಇದೆ. ಅಂದರೆ ಇದು ಲೆಫ್ಟ್ ಹ್ಯಾಂಡ್, ನಾವು ಗಿಟಾರ್ ನುಡಿಸುವಾಗ ಲೆಫ್ಟ್ ಹ್ಯಾಂಡನ್ನು ಯೂಸ್ ಮಾಡ್ತೀವಲ್ಲ ಅದನ್ನು ಮಾಡ್ಬೋದು. ಅದಾದ ನಂತರ ಇದು ರೈಟ್ ಹ್ಯಾಂಡನ್ನು ನಾವು ಈ ಇಲ್ಲಿ ಒಂದು ನೋಡಿ, ಇಲ್ಲಿ ಬರ್ತಕ್ಕಂಥದ್ದು, ಇಲ್ಲಿ ನಾವೇನು ಈ ರೈಟ್ ಹ್ಯಾಂಡಲ್ಲಿ ಯೂಸ್ ಮಾಡ್ತೀವೋ ಅದು ಇಲ್ಲಿ ನಾವು ಪ್ರೋಗ್ರಾಮಿಂಗ್ ಮಾಡ್ಬೋದು. ಲೆಫ್ಟ್ ಹ್ಯಾಂಡ್ ಬರುವಂಥ ಕೀಸ್ಗಳನ್ನು ನಾವು ಯೂಸ್ ಮಾಡಿಕೊಂಡು ಇಲ್ಲಿ ಮಾಡ್ಬೋದು. ಆಮೇಲೆ ಇಲ್ಲಿ ಸ್ಟ್ರಮ್ಮಿಂಗ್ದು ಟೈಮಿಂಗು, ಆಮೇಲೆ ಮ್ಯೂಟಿದ್ದು ಟೈಮಿಂಗು, ಅದೆಲ್ಲ ವ್ಯಾಲ್ಯೂಮ್ ಕಂಟ್ರೋಲಿಂಗನ್ನು ನಾವು ಈ ಒಂದು ಆಪ್ಷನಲ್ಲಿ ಮಾಡಬಹುದು. ಆನ್ ಆಫ್ ಇದೆ. ಇಲ್ಲಿ ನೋಡಿ, ಒಂದು ತೋರಿಸ್ತೀನಿ. ಫಸ್ಟ್ ಕೀ ಇದು. ಇಲ್ಲಿ ನಾವು ಸ್ಟ್ರಮ್ಮಿಂಗನ್ನು ಇಲ್ಲಿ ರೆಡಿ ಮಾಡ್ಬೋದು. ಆಮೇಲೆ ಇಲ್ಲಿ ಎಫೆಕ್ಟ್ಸ್ಗಳಿದೆ, ಯಾವ್ದು ಎಫೆಕ್ಟ್ಸ್ ಬೇಕೋ ಈಗ ನೋಡಿರಿ, ರಿವರ್ಬು, ಡಿಲೇ, ಫ್ರೆಷರು, ಕೋರಸ್ಸು, ಇದೆಲ್ಲವೂ ಇಕ್ಯೂ, ಬ್ಯಾಂಡ್ ಇಕ್ಯೂ, ಇದೆಲ್ಲವೂ ನಾವಿಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ನಮಗೆ ಬರುತ್ತೆ. ಇಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ, ಈಗ ನಾವು ಗಿಟಾರ್ ಯೂಸ್ ಮಾಡ್ತಿದ್ರೆ ಅದಕ್ಕೆ ಒಂದು ಈ ರೀತಿ ಎಫೆಕ್ಟ್ಸ್ದು ಒಂದು ಆಪ್ಷನ್ಸ್, ಒಂದು ಮಷಿನ್ ಸಿಗತ್ತೆ. ಇದರಲ್ಲಿ ನಾವೆಲ್ಲವೂ ಕಂಟ್ರೋಲ್ ಮಾಡ್ಬೋದು. ಆಮೇಲೆ ಇದರಲ್ಲಿ ಎಡಿಟ್ ಮಾಡ್ಬೋದು ಯಾವ ರೀತಿ ಬೇಕೋ ಅದು. ಆಮೇಲೆ ಸೆಟ್ಟಿಂಗ್ ಮುಖಾಂತರ ನಮಗೆ ಯಾವುದೆಲ್ಲ ಏನು ಬೇಕೋ ಅದನ್ನು ಯಾವ ರೀತಿ ಮಾಡೋದು, ಇದು ಎಲ್ಲ ಜಾಸ್ತಿ ನಮಗೆ ಯೂಸ್ ಆಗೋದಿಲ್ಲ. ಇದನ್ನು ಯಾವ ರೀತಿ ಮಾಡೋದನ್ನು ನೆಕ್ಸ್ಟು ಅಡ್ವಾನ್ಸ್ ಲೆವೆಲಲ್ಲಿ ಮಾಡುವಾಗ ನಾವು ಈ ಸೆಟ್ಟಿಂಗ್ ಎಲ್ಲ ಯೂಸ್ ಮಾಡಬೇಕಾಗತ್ತೆ. ಅದು ಬಿಟ್ಟರೆ ನಮ್ಗೆ ಜಾಸ್ತಿ ಯೂಸ್ ಆಗೋದು ಒಂದು ಮ್ಯೂಟ್ ಗಿಟಾರು, ಆಮೇಲೆ ಒಂದು ಸ್ಟ್ರಮ್ಮಿಂಗ್ದು. ಈ ಎರಡು ಆಪ್ಷನ್ಗಳು ನಮಗೆ ಯೂಸ್ ಆಗುತ್ತೆ. ಅದನ್ನು ಕೂಡ ನಾನು ಇದರಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದಾದ ನಂತರ ಫ್ಲೆಕ್ಸ್ ಅಂತ ಒಂದು ಪ್ಲಗಿನ್ಸ್ ಇದೆ. ಫ್ಲೆಕ್ಸಲ್ಲಿ ಭಾಳ ಒಳ್ಳೆ ಒಳ್ಳೆ ಫೀಚರ್ಸ್ಗಳಿದೆ. ಒಂದು ಪಾರ್ಟಲ್ಲಿ ನಮಗೆ ಒಟ್ಟು 30 ಆಪ್ಷನ್ಸ್ಗಳಿದೆ. ಇದರಲ್ಲಿ 30 ಪ್ಲಗಿನ್ಸ್ಗಳು ಬರುತ್ತೆ. ಅದರಲ್ಲಿ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ಇಲ್ಲಿ ಮ್ಯೂಸಿಕ್ ಪ್ರೊಡಕ್ಷನನ್ನು ಕ್ರಿಯೇಟ್ ಮಾಡ್ಬೋದು. ಆಮೇಲೆ ಇಲ್ಲಿ ಗಿಟಾರ್ ಸೆಕ್ಷನ್ ಇದೆ.
ಇದು ನಾನೊಂದು ಹೊಸ ಮ್ಯೂಸಿಕನ್ನು ಮಾಡಿದ್ದೀನಿ. ಅದು ಈಗ ವೋಕಲ್ಸ್ ರೆಕಾರ್ಡಿಂಗ್ ಇದೆ. ಅದಾದ ನಂತರ ಅದನ್ನು ಯಾವ ರೀತಿ ನಾನು ಪ್ರಾಜೆಕ್ಟನ್ನು ಮಾಡಿದ್ದೀನಿ, ಜೊತೆಗೆ ಅದರದ್ದು ಎಫ್ ಎಲ್ ಪ್ರಾಜೆಕ್ಟನ್ನು ಕೂಡ ನಾನು ನಿಮಗೆ ನಮ್ಮ ಒಂದು ಲಯ ಸಂಗೀತ ಲೋಕ ಯೂಟ್ಯೂಬ್ ಚಾನಲ್ ಜಾಯ್ನ್ ಆಗಿ ಮೆಂಬರ್ಶಿಪ್ಪನ್ನು ಯಾರು ತೊಗೊಳ್ತೀರೋ ಅವ್ರಿಗೆ ಫ್ರೀಯಾಗಿ ಕೊಡ್ತಾಯಿದ್ದೀನಿ. ಅದಾದ ನಂತರ ಇಲ್ಲೆಲ್ಲವೂ ನಿಮಗೆ ಬೇರೆ ಬೇರೆ ಆಪ್ಷನ್ಗಳು ಈ ಪ್ರತಿಯೊಂದರಲ್ಲಿ ಅಂದರೆ 30, ಒಂದರಲ್ಲಿ 30 ಇದೆ, ಒಟ್ಟು 5 ಆಪ್ಷನ್ಗಳಿದೆ. ಇದರಲ್ಲಿ 3 5 15 ಅಂದರೆ 150 ಮ್ಯೂಸಿಕ್ ಇದು ಸಾರಿ 150 ಪ್ಲಗಿನ್ಸ್ಗಳನ್ನು ಇದರಲ್ಲಿ ಆ್ಯಡ್ ಮಾಡಿದ್ದಾರೆ ಫ್ಲೆಕ್ಸಲ್ಲಿ. ಈ ಫ್ಲೆಕ್ಸಲ್ಲಿ ಯಾವ್ದು ಎಲ್ಲ ಮಾಡ್ಕೊಬೋದು, ಯಾವ ರೀತಿ ನಾವು music production ಮಾಡ್ಬೋದು. ಇದರಲ್ಲಿ ತುಂಬ ಗಿಟಾರ್ಸ್ಗಳಿದೆ, ಪಿಯಾನೋ, ಸಿತಾರ್ ಎಲ್ಲವೂ ಇದರಲ್ಲಿ ಇದೆ. ಇದಾದ ನಂತರ ಜೊತೆಗೆ ಕಾಂಟ್ಯಾಕ್ಟ್ ಲೈಬ್ರರಿ ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಾಂಟ್ಯಾಕ್ಟ್ ಕೂಡ ಇದೆ, ಕಾಂಟ್ಯಾಕ್ಟ್ 7. ಇದರಲ್ಲೂ ಕೂಡ ಒಳ್ಳೆಯ ರೀತಿ ನಾವು music production ಇನ್ನೂ ಕೆಲವು ಲೈಬ್ರರಿಗಳನ್ನೆಲ್ಲ ನಾನು ಇಲ್ಲಿ ಪರ್ಚೇಸ್ ಮಾಡಬೇಕಾಗಿದೆ. ಸ್ನೇಹಿತರೆ, ಇನ್ನೊಂದು ಏನಪ್ಪ ಅಂತಂದರೆ ಎಲ್ಲರೂ ಫ್ರೀಯಾಗಿ ಸಿಗಲಿ ಅನ್ನೋದು ಒಂದು ಇರತ್ತೆ. ಆದರೆ ಫ್ರೀಯಾಗಿ ಸಿಕ್ಕರೆ ಅದರಲ್ಲಿ ಅಷ್ಟೊಂದು ಫೀಚರ್ಸ್ಗಳು ಸಿಗೋದಿಲ್ಲ. ಅದನ್ನು ಕೆಲವು ಪರ್ಚೇಸ್ ಮಾಡಬೇಕಾಗತ್ತೆ. ಕೆಲವು ಯಾವ್ದೆಲ್ಲ ಪರ್ಚೇಸ್ ಮಾಡಬೇಕೋ ಅದನ್ನು ನಾವು ಪರ್ಚೇಸ್ ಮಾಡಿಕೊಂಡ್ರೆ ನಮಗೆ ಒಳ್ಳೆ ಫೀಚರ್ಸ್ ಸಿಗತ್ತೆ. ಸ್ನೇಹಿತರೆ, ಇಷ್ಟು ನಾನು ಒಂದು ಜಸ್ಟ್ ಬೇಸಿಕ್ ಇನ್ಫಾರ್ಮೇಷನ್ ನಿಮಗೆ ಇಂಟ್ರೊಡಕ್ಷನ್, ಈ ಸಾಫ್ಟ್ವೇರ್ ಬಗ್ಗೆ ಇಂಟ್ರೊಡಕ್ಷನನ್ನು ಕೊಟ್ಟಿದ್ದೀನಿ. ಇದರಲ್ಲಿ ಯಾವುದೆಲ್ಲ ಹೇಳ್ಕೊಡ್ತಾ ಇದ್ದೀನಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಿಂದ ಈ ಮ್ಯೂಸಿಕ್ ಪ್ರೊಡಕ್ಷನ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು, ಏನು ರೆಡಿ ಮಾಡೋದು, ಮತ್ತು ಸಾಂಗ್ಗಳನ್ನ ಹೊಸ ಸಾಂಗ್ಗಳಿಗೆ ಕಂಪೋಸಿಂಗ್ ಯಾವ ರೀತಿ ಮಾಡೋದು, ಅದೆಲ್ಲವೂ ನಾನು ನಿಮಗೆ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಶುಭವಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಜೊತೆಗೆ ಲಯ ಸಂಗೀತ ಲೋಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಈ ಹೊಸ music production ಸೀರೀಸ್ನ ಮೆಂಬರ್ಶಿಪ್ ತಗೊಳ್ಳಿ. ನಮಗೂ ಕೂಡ ನೀವು ಒಂದು ಸ್ಕೋಪ್ ಕೊಟ್ಟಾಗತ್ತೆ, ಮತ್ತು ನಿಮಗೂ ಕೂಡ ಕಲೀಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಗತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ನಮಸ್ಕಾರ.